ಆದರೆ ಇಲ್ಲಿ ನೋಡಿ, ಇದು ಟ್ರೈ, ಇದು ಫ್ರೈ. ಸೊ ಇಲ್ಲಿ ಐಕಾರ ಬಂದಿದೆ, ಐ. ಇಲ್ಲಿ ವೈ ಇದೆ, ಇಲ್ಲೂ ವೈ ಇದೆ, ಇದೇನಿದು ಇ ಸೌಂಡ್. ಬಟ್ ಇಲ್ಲಿ ವೈ ಇದೆ, ಇದೇನಿದು I sound. ಅದಕ್ಕೂ ರೀಸನ್ ಇದೆ, ಅದು ಆಮೇಲೆ ನಾವು ತಿಳ್ಕೊಂಡ್ರಾಯ್ತು. So try, fry, shy, my, why, cry, dry, sky, fly, rely, reply. ಇಷ್ಟೇ ಪದಗಳು ಬರೋದಾ? ಇಲ್ಲ, ಬರುತ್ತೆ. ಅದು ಮುಂದೆ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಕಾಮನ್ ಎಕ್ಸಾಂಪಲ್ಸ್ ಹೇಳ್ತಾ ಇರೋದು. ಓಕೆ, ಸೊ ಇಲ್ಲಿ ವೈ ಇದೆ, ಆದರೆ I sound ಇದೆ. ಇಲ್ಲಿ ವೈ ಇದೆ, ಆದರೆ ಇಲ್ಲಿ ಇ ಸೌಂಡ್ ಇದೆ. ಓಕೆ, ಹಾಂ. ಸೊ ಇನ್ನು ಈ ರೂಲಲ್ಲಿ ಎಕ್ಸಾ ಎಕ್ಸೆಪ್ಷನ್ ಇದೆ. ಎಕ್ಸೆಪ್ಷನ್ ಅಂದರೆ ಹೊರತುಪಡಿಸುವುದು. ಹೊರತುಪಡಿಸುವುದು ಅಂದರೆ ಈ ಪದಗಳನ್ನು ಬಿಟ್ಟು ಬೇರೆ ಪದಗಳು, ಈ ಪದಗಳನ್ನು ಬಿಟ್ಟು ಬೇರೆ ಪದಗಳೆಲ್ಲದೂ ಈ ರೂಲ್ ಅನ್ವಯಿಸುತ್ತೆ. ಬಟ್ ಈ ಪದಗಳಲ್ಲಿ ಮಾತ್ರ ಐ ಕೊನೆಯಲ್ಲಿ ಬರುತ್ತೆ. ಅದನ್ನು ನಾವು ಕೆಲವು ಸಲ ಐ ಅಂತ ಹೇಳ್ತೀವಿ, ಇ ಅಂತ ಹೇಳ್ತೀವಿ. ಓಕೆ, ಸೊ ಇದು ಆಲಿಬಾಯ್. ಆಲಿಬಾಯ್ ಇದು ಯಾಕೆ ಅಂತ ಹೇಳಿದ್ರೆ ಇದು ಇಂಗ್ಲೀಷ್ ಪದಗಳು ಅಲ್ಲ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬೇರೆ ಭಾಷೆಯ ಪದಗಳನ್ನು ಇಂಗ್ಲೀಷಿಗೆ ತೊಗೊಂಡಿರೋದು ಫ್ರೆಂಚ್ ಇರ್ಬೋದು, ಜರ್ಮನ್ ಇರ್ಬೋದು, ಲ್ಯಾಟಿನ್ ಇರ್ಬೋದು. ಹಾಗಾಗಿ ಅದು ಹಾಗೆ ಉಳ್ಕೊಂಡಿದೆ, ಅದರ ಉಚ್ಚಾರಣೆ ಹಾಗೆ ಇರುತ್ತೆ. ಬೇರೆಲ್ಲ ಇಂಗ್ಲೀಷಲ್ಲಿ ಬೇರೆಲ್ಲ ಪದಗಳಲ್ಲಿ ಈ ರೂಲು ಅನ್ವಯ ಆಗುತ್ತೆ. ಸೊ ಇದು alibi, broccoli, chilli, emoji, alumni ಅಥವಾ ಆಲುಮ್ನಿ ಅಂತಲೂ ಹೇಳ್ತಾರೆ, mini, taxi, bikini, spaghetti, paparazzi, Illuminati, graffiti.
ಓಕೆ, ಇವಿಷ್ಟು ಪದಗಳಲ್ಲಿ I E ಅಂತ ಬರುತ್ತೆ, ಕೊನೆಯಲ್ಲಿ ಐ ಬರುತ್ತೆ. ಇದು ಎಕ್ಸೆಪ್ಷನ್ಸ್. ಎಕ್ಸೆಪ್ಷನ್ಸ್ ಅಂದರೆ ಇವನ್ನು ಹೊರತುಪಡಿಸಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಕ್ಸೆಪ್ಷನ್ಸ್ ತುಂಬ ಇದೆ ಇಂಗ್ಲೀಷಲ್ಲಿ. ಒಂದು ರೂಲ್ ಅಂದಿದ ತಕ್ಷಣ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಈ ಪದಗಳನ್ನು ಬಿಟ್ಟು ಬೇರೆ ಎಲ್ಲ ಪದಗಳಲ್ಲೂ ಅಂತ ಬರುತ್ತೆ. ಮತ್ತೆ ನೀವು ಅದೇ ಪ್ರಶ್ನೆ ಕೇಳಬೇಡಿ, ಸರ್ ನೀವು ಐ ಲಾಸ್ಟಿಗೆ ಬರಲ್ಲ ಅಂತ ಹೇಳಿದ್ರಲ್ಲ, ಇಲ್ಲಿ ಬರ್ತಾ ಇದೆಯಲ್ಲ ಅನ್ನೋ ಪ್ರಶ್ನೆ ಏನಾದರೂ ಇದೆಯಾ? ಇಲ್ಲ. ಯಾಕೆಂದರೆ ಇದು ಎಕ್ಸೆಪ್ಷನ್. ಎಕ್ಸೆಪ್ಷನ್ ಅಂದ್ರೇನು? ಹೊರತುಪಡಿಸಿ. Except that one, except this one. ಇವನ್ನು ಬಿಟ್ಟು ಬೇರೆ ಪದಗಳಿಗೆಲ್ಲದಕ್ಕೂ ಪದಗಳಿಗೆ ಅನ್ವಯಿಸುತ್ತಿದೆ. ಓಕೆ, ಹಾಂ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ನೆಕ್ಸ್ಟ್ ಬಂದು ವಿ. ಸೊ ನಾವು ಫಸ್ಟ್ ಏನು ಜೆ ನೋಡಿದ್ವಿ, large, charge, barge, edge, cage, page, ಇವೆಲ್ಲ ಜ ಜ ಜ ಜೆ ಸೌಂಡ್. ನೆಕ್ಸ್ಟು I ನೋಡಿದ್ವಿ, any, many, penny, mummy, daddy, body, ಇವೆಲ್ಲ ಇ ಇ ಇ. ಇಲ್ಲಿ ಐ ನೋಡಿದ್ವಿ, ಟ್ರೈ, ಫ್ರೈ, I, ಐಕಾರ ಬರುತ್ತೆ. ಇದು ಎಕ್ಸೆಪ್ಷನ್ಸ್. ಯಾವುದು? ಇದು ಎಕ್ಸೆಪ್ಷನ್ಸ್. ಈಗ ನಾ ನೆಕ್ಸ್ಟ್ ನೋಡಿ ವಿ. ವಿ. ಸೊ ವಿ ಆದಮೇಲೆ ಯಾವುದಾದ್ರೂ ಒಂದು ಅಕ್ಷರ ಇರಲೇಬೇಕು, ಯೂಶ್ವಲಿ ಈನೇ ಇರುತ್ತೆ. ಸೊ ವಿನ ನಾವು ಹಾಗೆ ಓಪನ್ ಆಗಿ ಬಿಡೋಗಿಲ್ಲ, ಸೌಂಡು ಎಂಡ್ ಆಗ್ಬೋದು. ಓಕೆ, ಸೊ we sound ವಿಯಲ್ಲೇ end ಆಗ್ಬೋದು, ಆದರೆ ನಾವು ಎಕ್ಸ್ಟ್ರಾ ಒಂದು ಅಕ್ಷರ ಹಾಕಲೇಬೇಕು. ಇದು ನೋಡಿ ಹ್ಯಾವ್. ಹ್ಯಾವ್ಗೆ ನಿಮಗೆ ವಿ ಸಾಕು, ಅಲ್ಲಿ ಈ ಅವಶ್ಯಕತೆ ಇಲ್ಲ, ಈ ಅವಶ್ಯಕತೆ ಇಲ್ಲ. ಈನ ಉಚ್ಚಾರಣೆ ಮಾಡ್ತೀವಿ, ಹ್ಯಾವೇ ಅಂತ ಹೇಳ್ತೀವ, ಇಲ್ಲ. ಆದರೆ ವಿನ ನಾವು ಹಾಗೆ ಬಿಡೋ ಹಾಗಿಲ್ಲ. ಯಾಕೆ? ಇದು ರೂಲ್ ಹೇಳುತ್ತೆ, ವಿ ಅಲ್ಲಿ ಯಾವುದೇ ಪದ ಇಂಗ್ಲೀಷಲ್ಲಿ ಎಂಡ್ ಆಗೋದಿಲ್ಲ. ಮತ್ತು ನೀವು ಉದಾಹರಣೆಗೆ ಇನ್ನೊಂದು ಸಲ ಏನಾದರೂ ಕೇಳ್ತೀರಿ, ಹೇಗೆ? ಉದಾಹರಣೆಗೆ ಹೆಸರುಗಳಿರ್ತವೆ, ಆರವ್, ಆರವ್ ಅಂತ ಹೆಸರು, ಆರವ್ ಹೆಸರು ಇಟ್ಕೊ. ಸೊ ಇಲ್ಲಿ ವಿ ಇದೆಯಲ್ಲ, ಇದು ಇಂಗ್ಲೀಷ್ ಪದ ಅಲ್ಲ. ಓಕೆ, ನಿಮ್ಗೆ ಏನಾದರೂ ಆ ಥರ ಡೌಟ್ ಬಂತು ಅಂದರೆ ಅದು ಇಂಗ್ಲೀಷ್ ಪದ ಅಲ್ಲ ಅಂತಲೇ ಅಂದ್ಕೊಳ್ಳಿ. ಓಕೆ, ಸೊ ಇಲ್ಲಿ ನೋಡಿ, ಇದು ವಿ, ಇಲ್ಲಿ ವಿಗೆ ಮುಗಿಯುತ್ತೆ, ಈ ಅಕ್ಷರ ಅವಶ್ಯಕತೆ ಇಲ್ಲ, ಬಟ್ ಸೈಲೆಂಟ್ ವರ್ಡ್ಸಲ್ಲಿ ನಾನು ಹೇಳಿದ್ದೀನಿ ಅಲ್ವಾ, ಇದು ಅದರ ಅವಶ್ಯಕತೆ ಇದೆ. ಸೊ ಇಲ್ಲಿ have, cave, save, gave, give, wave, above, drive, dive, five. So ಇದನ್ನು ಸರಿಯಾಗಿ ಉಚ್ಚಾರಣೆ ಮಾಡಿ. ಎಫ್ ಐ ವಿ ಇ ನಿಮಗೆ ಫೈವ್.
ತುಂಬ ಜನ ಇದನ್ನು ಫೈ ಅಂತ ಹೇಳ್ತಾರೆ. Five, one two three four five ಅಲ್ಲ, five, one two three four five, ಆ ವ ವ ಸೌಂಡ್ ಬರಬೇಕು. ಲಿವ್, ಆಲಿವ್, ಪ್ರೂವ್, ವ ವ ಬರಬೇಕು. Shove, stove, move, valve, sleeve, active, achieve, behave, groove, involve, dwelve, twelve, clove, dove ಅಥವಾ ಡವ್, ಎರಡು ಥರ ಹೇಳ್ಬೋದು ಇದನ್ನು. ಲವ್, ರಿಮೂವ್, ಅರೈವ್, ಇಲ್ಲಿ ವ ವ ವ ಬರಬೇಕು. ಓಕೆ, ಸೊ ಇದರ ಅರ್ಥ ಏನು? ಸೊ ಇ ಇದೆ, ಇ ಸೈಲೆಂಟ್ ಆಗಿದೆ, ವಿ ಅಲ್ಲಿ ಎಂಡ್ ಆಗಂಗಿಲ್ಲ ಅದು, ಅದಕ್ಕೋಸ್ಕರ ಇ ಹಾಕಿದ್ದೀವಿ. ಓಕೆ, ಹಾಗಂತ ನೀವು ಈನ ಸೌಂಡ್ ಮಾಡೋದಿಲ್ಲ, ಈ ಕೊನೆಯಲ್ಲಿ ಬಂದರೆ ಸೈಲೆಂಟ್ ಆಗಿರಬೇಕು. ಇದನ್ನು ಬಿಹೇವೇ, ಲಿವೇ ಅಂತ ಹೇಳಂಗಿಲ್ಲ. ಓಕೆ, ರೈಟ್. ನೆಕ್ಸ್ಟ್ ಬಂದು U. The following words end with letters either U E or E W. U ಬರಂಗಿಲ್ಲ ಅಂತ ಹೇಳ್ತೀರಾ, ಆದರೆ you sound ಬಂತು ಅಂದರೆ ಹೇಗೆ? ಹಾಂ, ಸೊ you sound ಬಂತು ಅಂದರೆ ಒಂದು ಯು ಇ ಇರುತ್ತೆ, ಉ ಸೌಂಡ್ ಬರುತ್ತೆ, ಇಲ್ಲ ನಿಮಗೆ ಇ ಡಬ್ಲ್ಯೂ ಇರುತ್ತೆ. ಇ ಡಬ್ಲ್ಯೂ ಬಂದಾಗ ಉ ಅಥವಾ ಯು ಬರುತ್ತೆ ಅಂತ ನಾನು ಫಸ್ಟಿಗೆ ಹೇಳಿದ್ದೆ, ನೆನಪಿದೆಯಾ? ಇ ಡಬ್ಲ್ಯೂ ಬಂದಾಗ ನಾನು ನಿಮಗೆ ಫಸ್ಟಿಗೆ ಹೇಳಿದ್ದೆ, ಬ್ಲೆಂಡಿಂಗಲ್ಲಿ, ಫಸ್ಟ್ ಬ್ಲೆಂಡಿಂಗಲ್ಲೇ ಹೇಳಿದ್ದೆ, ವೊವೆಲ್ ಮತ್ತು ಕಾನ್ಸನೆಂಟ್ ಬ್ಲೆಂಡಿಂಗಲ್ಲಿ ಹೇಳಿದ್ದೆ. ಇ ಮತ್ತು ಡಬ್ಲ್ಯೂ ಬಂದಾಗ ಇ ಡಬ್ಲ್ಯೂಗೆ ಎರಡು ಸೌಂಡ್ ಇದೆ, ಏನು? ಒಂದು ಯು, ಹಾಂ, ಇನ್ನೊಂದು ಉ.
ಉ ಮತ್ತೆ ಯು.
ಓಕೆ, ಹಾಗಾಗಿ ಇದು C W sorry C U E Q Q U U U U ಬರಂಗಿಲ್ಲ ಅಲ್ಲಿ, ಅದಕ್ಕೆ ಅಲ್ಲಿ ನಾವು ಇದನ್ನು ಹಾಕಿರೋದು, ಇ ಹಾಕಿರೋದು. ಇ ಸೈಲೆಂಟ್ ಆಗಿರುತ್ತೆ. ಬರಿಬೇಕಾದ್ರೆ ನೋಡಿ, ಸೈಲೆಂಟ್ ಅಕ್ಷರ ಅಂದರೆ ಏನು? ಬರೆಯೋಕ್ಕಿರುತ್ತೆ, ಆದರೆ ಓದೋಕ್ಕೆ ಉಚ್ಚಾರಣೆಗೆ ಇರೋದಿಲ್ಲ. ಸೊ ಸೈಲೆಂಟ್ ಮಾಡ್ತೀವಿ, ಮತ್ತೆ ಯಾಕೆ ಅಲ್ಲಿ ಹಾಕಬೇಕು ಅಂತ ಕೇಳಬಾರ್ದು, ಅದು ತಪ್ಪು ಪ್ರಶ್ನೆ. ಓಕೆ, ನಾವು ಇದು ಇಲ್ಲಿ ನೋಡಿ, ಇದೊಂದು ವಿಚಿತ್ರ ಪದ ಕ್ಯೂ. ಸೊ ಇದು ಕ್ಯೂನೇ, ಇದು ಕ್ಯೂನೇ. These are called homogra homophones. Okay, so Q. So ಇಲ್ಲಿ ಯು ಇ ಸೈಲೆಂಟ್ ಆಗಿರುತ್ತೆ, ಈ ಎಲ್ಲದೂ ಸೈಲೆಂಟ್ ಆಗಿರುತ್ತೆ, ಬರೀ ಕ್ಯೂ ಮತ್ತು ಯು ಮಾತ್ರ ಹೇಳಬೇಕು. ಕ್ಯೂ.
ಓಕೆ, ಆಮೇಲೆ blue, clue, glue, true, argue, issue, venue. So ಇಲ್ಲಿ ಯು ಇ ಅಂತ ಬಂದಾಗ, ಯು ಇ ಬಂದಾಗ ತುಂಬ ಅಕ್ಷರಗಳು ಯು ಅಂತ ಬರ್ತವೆ, ತುಂಬ ಪದಗಳು. ಇನ್ನು ಕೆಲವು ಪದಗಳು ಉ ಅಂತ ಬರುತ್ತೆ. ಅದು ಯಾವ್ದ್ಯಾವುದು ಅಂತ ನೋಡೋಣ, ಆಮೇಲೆ ನೋಡೋಣ. ಇಲ್ಲಿ ನೋಡಿ, ಯು ಇ ಇದೆಯಾ? ಇದು ಯು ಅಂತಿದೆ. ಯು ಇ ಇದೆಯಾ? U, U E U. But ಇಲ್ಲಿ ಬ್ಲೂ, ಬ್ಲಿಯು ಅಂತ ಹೇಳಲ್ಲ, ಬ್ಲೂ, ಕ್ಲೂ, ಇದು ಡ್ಯೂ. ಅಂದರೆ ನಮಗೆ ಬ್ಲಿಯು ಅಂತ ಹೇಳೋಕ್ಕಾಗಲ್ಲ. ಈಗ ಕೆಲವುದು ಆರ್ ಮತ್ತು ಎಲ್ ಸೇರಿದಾಗ, ಆರ್ ಮತ್ತು ಎಲ್ ಸೇರಿದಾಗ ಯು ಅಂತ ಹೇಳೋಕ್ಕಾಗಲ್ಲ. ಆವಾಗ ಅದನ್ನು ನಾವು ಉ ಅಂತ ಹೇಳ್ತೀವಿ. ಅದು ನೆಕ್ಸ್ಟು ಸ್ಪೆಲ್ಲಿಂಗ್ ರೂಲಲ್ಲಿ ಗೊತ್ತಾಗುತ್ತೆ ನಿಮಗೆ. ಓಕೆ, ಜಸ್ಟ್ ಸುಮ್ಮನೆ ತಿಳ್ಕೊಳ್ಳಿ. ಕ್ಲೂ, ಗ್ಲೂ, ಟ್ರೂ ಇದೆಲ್ಲ ನಾನು ನಿಮಗೆ ಹೇಳಿಸ್ತೀನಿ, ಆಮೇಲೆ ಮಾಡಿಸ್ತೀನಿ, ಆಮೇಲೆ ಹೇಳಿಸ್ತೀನಿ, ರಿಪೀಟ್ ಮಾಡಿಸ್ತೀನಿ. ಜಸ್ಟ್ ಈಗ ತಿಳ್ಕೊಳ್ಳಿ ಅಷ್ಟೇ. Argue, issue, venue, value, avenue, few, screw, through, brew, grew, cashew, dew, chew, new, crew, blue, flu, view, review, preview. Okay, so ಇಲ್ಲಿ you sound ಇದೆ, ಎಲ್ಲ ಯು ಇದೆ ಮತ್ತೆ ಅಥವಾ ಉ ಇದೆ. ಅವೆಲ್ಲದಕ್ಕೂ ಒಂದು ಇ ಡಬ್ಲ್ಯೂ ಇರುತ್ತೆ, ಇಲ್ಲ ಯು ಇ ಇರುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಾಂಬಿನೇಷನಲ್ಲಿ ಇರುತ್ತೆ. ಮತ್ತೆ ಕೇಳ್ತೀರಾ, ಸರ್ ಹೆಂಗೆ ಗೊತ್ತಾಗುತ್ತೆ ನಮಗೆ ಯು ಇ ಬರಿಬೇಕಾ ಇ ಡಬ್ಲ್ಯೂ ಬರಿಬೇಕಂತ? ಅದು ಪ್ರಾಕ್ಟೀಸ್ ಮೂಲಕ. ಸೊ you you ಅನ್ನೋ ಅಕ್ಷರ ಬರಬಹುದು, ಆದರೆ ಯು ಆದ ನಂತರ ಒಂದು ಎಕ್ಸ್ಟ್ರಾ ಅಕ್ಷರ ಹಾಕಬೇಕಾಗುತ್ತೆ, which is E. ಇನ ಹಾಕ್ತೀವಿ, ಬರೀ ಯುನೇ ಹಾಕಂಗಿಲ್ಲ. ಸೊ ಕೆಲವು ಪದಗಳು ಎಕ್ಸೆಪ್ಷನ್ ಇದ್ದಾವೆ, ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಬೇರೆ ಎಲ್ಲ ಪದಗಳಲ್ಲೂ ನಾವು ಹೇಳಿರುವಂಥದ್ದು ಸರಿಯೇ. ಯಾವ ಪದಗಳದು ನೋಡಿ, ವೈ ಓ ಯು. ಸೊ ಇಲ್ಲಿ ಯು ಇದೆಯಾ ಲಾಸ್ಟಲ್ಲಿ? ವೈ ಓ ಯು, ಯು ಇರಲೇಬೇಕಲ್ಲಿ. Okay, next flu, emu, bureau, menu, plateau, lieu. ಇವೇ ಪದಗಳು. ಈ ಪದಗಳಲ್ಲೆಲ್ಲ ನಿಮಗೆ ಯು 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 ಕಾಣ್ತಾ ಇದೆ. ಓಕೆ, ಇದನ್ನು ಬಿಟ್ಟು ಬೇರೆ ಯಾವುದೇ ಪದಗಳಲ್ಲಿ ಯು ಬರೋದಿಲ್ಲ, ಅದು ಅರ್ಥ ಮಾಡ್ಕೋಬೇಕು. Okay, so these are exceptions. ಇನ್ನು ಯು ಯು ಅಥವಾ ಉ ಸೌಂಡ್ ಬಂದರೆ ಒಂದು ಇ ಡಬ್ಲ್ಯೂ ಇರುತ್ತೆ ಅಥವಾ ಯು ಇ ಇರುತ್ತೆ.
ಅಥವಾ ನಿಮಗೆ ಓ ಇರುತ್ತೆ, double O. Okay, to T W O ಅಥವಾ ಟಿ ಒ ಅಥವಾ T dub T double O, ಉ ಅಂತ ಬರುತ್ತೆ. Two two two. Okay.